ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂತ ನೋಡ್ತಾ ಇದ್ದೀರಾ? ಕುಂಬಳಕಾಯಿ ಕಟ್ಲೆಟು. ಯಾವತ್ತಾದರೂ ತಿಂದಿದ್ದೀರಾ? ಇಲ್ಲ ಅಲ್ವಾ? ಬನ್ನಿ ಇವತ್ತು ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತ ಹೇಳೋರಂತೆ. ನೋಡಿ, ಕುಂಬಳಕಾಯಿನ ಇದರಲ್ಲಿ ತುರಿದು ಇಟ್ಕೋಬೇಕು. ಕುಂಬಳಕಾಯಿಗೆ ಮಸಾಲೆ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಕುಂಬಳಕಾಯಿ ತುರಿದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಅರಿಶಿನ ಪುಡಿ, ಜೀರಿಗೆ ಮತ್ತು ಗರಂ ಮಸಾಲ. 1 ಕಪ್ಪು ಕಡಲೆ ಹಿಟ್ಟು ತೊಗೊಳ್ಳೋಣ. 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನ ಜಲ್ಡಿ ಮಾಡಿಕೊಂಡು ತೊಗೊಳ್ಳೋಣ. ಆಮೇಲೆ ಅದಕ್ಕೆ ತುರಿದಿರೋಂಥ ಕುಂಬಳಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಮತ್ತು ಸೊಪ್ಪುಗಳೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಅದನ್ನೆಲ್ಲನೂ ಹಾಕ್ಕೊಳ್ಳೋಣ. ನೋಡಿ, ಇದರಲ್ಲೇ ಉಪ್ಪು, ಅರಿಶಿನ ಪುಡಿ, ಜೀರಿಗೆ ಎಲ್ಲ ಇದರಲ್ಲೇ ಹಾಕಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಹಿಟ್ಟಿಗೆ ಹೊಂದ್ಕೊಳ್ಳೋ ಥರ ಎಲ್ಲ ಫಸ್ಟೇ ಪುಡಿ ಇದ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀರು ಎಷ್ಟು ಬೇಕು ಅಂತ ಗೊತ್ತಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಕಿವುಚ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನೆಲ್ಲ ಮತ್ತೆ ಮಿಕ್ಸ್ ಮಾಡಿ ಚೆನ್ನಾಗಿ. ಮತ್ತು ಒಂದು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತವಾ ಆಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರೋವಂಥ ಒಂದು ಕಟ್ಲೆಟ್ ಇದು. ಈ ಥರ ಸುತ್ತ ಎಲ್ಲ ಎಣ್ಣೆ ಎಲ್ಲ ಇದು ಮಾಡಿಕೊಂಡು ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಉಂಡೆ ನಿಮ್ಗೆ ಚಿಕ್ಕ ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡದು ಬೇಕಂದರೆ ದೊಡ್ಡದು. ನಾನು ಚಪಾತಿ ಹಿಟ್ಟಿನ ಅದಕ್ಕೆ ತೊಗೊಂಡಿದ್ದೀನಿ. ಎಲ್ಲ ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಆಮೇಲೆ ಕೈಯಲ್ಲಿ ಈ ಥರ ತೊಟ್ಟು ತಟ್ಟಿ ಸ್ವಲ್ಪ ದಪ್ಪಕ್ಕೆ ತಟ್ಟೆ ಹಾಕಿ, ನಿಮ್ಗೆ ಎಷ್ಟು ತವಾಗೆ ಎಷ್ಟು ಹಿಡಿಯುತ್ತೆ ಅಷ್ಟು ತಟ್ಟಿ ಹಾಕೊಳ್ಳಿ. ನೋಡಿ, ಅದು ಘಮ ಘಮ ಎಷ್ಟು ಘಮ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಘಮ ಬರ್ತಾಯಿರುತ್ತೆ. ಮಕ್ಕಳಂತೂ ತುಂಬ ಯಾವಾಗ ಕೊಡ್ತಾರೆ ಮಾಡಿಬಿಟ್ಟು ಅಂತ ಕಾಯ್ತಾ ಇದ್ದಾರೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಡೋಣ. ಆಮೇಲೆ ಉಲ್ಟಾ ಮತ್ತೆ ಹಾಕಿ. ಇದು ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಮಾಡಬೇಕು. ನೋಡ್ಕೊಂಡು ನೋಡಿಕೊಂಡು ಬೆಂದಿದೆಯಲ್ಲ ಅಂತ ಉಲ್ಟಾ ಉಲ್ಟಾ ಮಾಡಿ ಮಾಡಿ ಮಗ್ಚಾಕ್ತಾಯಿರಿ. ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಲ್ಲ ತೊಗೊಂಡು ಒಂದೇ ಹಾಕ್ಕೊಳ್ತಾಯಿದ್ದೀನಿ ಪ್ಲೇಟಿಗೆ. ಮೇಲೆ ಟೊಮೆಟೊ ಸಾಸ್ ಹಾಕ್ಕೊಂಡು ಕೊಡು ಕೊಡು ಫಸ್ಟು ಅಂತ ಕಾಯ್ತಾ ಇದ್ಲು ನನ್ನ ಮಗಳು. ನೋಡಿ, ತಿಂತಾ ಇದ್ದಾಳೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ತುಂಬ ಟೇಸ್ಟ್ ಇದೆ ಅಮ್ಮ ಅಂತ. ಮಾಡೋಕ್ಕೆ ಬಿಡಲಿಲ್ಲ, ಕೊಡು ಕೊಡು ಅಂತ ಕಾಯ್ತಾಯಿದ್ರು. ಮತ್ತು ಉಳಿದಿದ್ದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚಳಿ ಟೈಮಲ್ಲಂತೂ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಆಗಿರ್ಬೋದು, ಟೀ ಜೊತೆ ಆಗಿರ್ಬೋದು, ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಮಸಾಲೆ ವಡೆ ಥರ ಟೇಸ್ಟ್ ಬರ್ತಾ ಇರುತ್ತೆ. ನೋಡಿ, ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ. ನೋಡಿ, ಅದನ್ನೆಲ್ಲ ಉಲ್ಟಾ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಿಕ್ಕದು ಉಳ್ಕೊಂಡಿದ್ದು, ಅದಕ್ಕೆ ಅಲ್ಲಿ ತವ ಜಾಗ ಇಲ್ಲ ಅಂತ ಚಿಕ್ಕ ಚಿಕ್ಕದು ಮಾಡ ಹಾಕ್ತೆ ಲಾಸ್ಟಲ್ಲಿ. ನೋಡಿ ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. Thank you, bye friends.